ಸತ್ಯ ಹೊಸಲು ದಾಟೋಕ್ ಮುಂಚೆ ಸುಳ್ಳು ಮೂರು ಸುತ್ತು ಊರ್ನೆಲ್ಲ ಸುತ್ತಾಡ್ಕೊಂಬದಿತ್ತು ಹೇಳ್ತಾರಲ್ಲ ಗಾದೆ, ಅದೆಷ್ಟು ಸತ್ಯ ಅಂತ ಗೊತ್ತಾಯ್ತಾ? ನಿರಪರಾಧಿ ಮಗಂಗೆ ನಾವೆಲ್ಲರೂ ಸೇರಿ ಕೊಟ್ಟ ಶಿಕ್ಷೆ ಅಷ್ಟಿಷ್ಟಲ್ಲ. ಅವನ ಮನೆಗೆ ಬರ್ತಿದ್ದಾಗೆ ನಾವೆಲ್ಲ ಸೇರೋಂಗೆ ಕ್ಷಮೆ ಕೇಳಬೇಕು.
ನಾನು
ನಾನು ಅಂದ್ರೆ ಮುಖ್ಯವಾಗಿ ಕ್ಷಮೆ ಕೇಳಬೇಕಾದವಳು ನೀನೇ ಕಣೆ ಮಂಕಾಳಿ.
ಯಾಕೆ? ನಾನು ಯಾರಿಗೂ ಏನೂ ಹೇಳಲಿಲ್ಲಪ್ಪ, ನನ್ನ ಪಾಡಿಗೆ ನಾನು ನಿಂತಿದ್ದೆ.
ಅಯ್ಯಯ್ಯೋ ಪಾಪ, ಏನು ಮಾತಾಡ್ಲ, ಸುಮ್ಮನೆ ಸೈಲೆಂಟಾಗಿ ನಿಂತಿದ್ದೆ. ಬಾಯ್ ಬಡಕಿ ಏನು ಗೋಂದಾಕಿ ಅಂಟಿಸ್ಕೊಂಡ್ಬಿಟ್ಟಿದ್ದೀರ ನಿನ್ ತುಟಿಗಳನ್ನ. ಪ್ರಾರಬ್ಧ ಪ್ರಾರಬ್ಧ ಇವೆಲ್ಲ. ಬಾಯಿ ಬಿಟ್ಟರೆ ಸಾಕು ಇಡೀ ಮನೆನೇ ಭೂಕಂಪ ಆದವ್ರಂಗ್ ಮಾಡ್ತೀಯಾ?
ಅಲ್ಲಪ್ಪ, ನನಗೆ ಯಾಕೋ ಇದೆಲ್ಲ ಏನೋ ಅನುಮಾನ.
ಏನನುಮಾನ?
ಅಪ್ಪ, ಆ್ಯಕ್ಚುಲಿ ಮುಂಚೆ ಬಂದಿತ್ತಲ್ಲ ವಿಡಿಯೋ, ಅದೇ ಒರಿಜಿನಲ್ಲು. ಅದನ್ನ ಸುಳ್ಳು ಅಂತ ಪ್ರೂವ್ ಮಾಡೋದಕ್ಕೆ ಈ ಮೀನಾ ಮತ್ತೆ ಸೂರ್ಯ ಇಬ್ರು ಸೇರ್ಕೊಂಡು ಈ ಥರ ಒಂದು ಡಮ್ಮಿ ವಿಡಿಯೋನ ಯಾಕೆ ಕ್ರಿಯೇಟ್ ಮಾಡಿರಬಾರ್ದು?
ಥೂ, ಯಾವ ರೀತಿ ಬ್ರದರ್ ರೀ ನೀವು? ಒಂದ್ ಸ್ವಲ್ಪ ಮನುಷ್ಯತ್ವ ಅನ್ನೋದೇ ಇಲ್ವಾ ನಿಮ್ಗೆ? ಬ್ರೋ ಪ್ರೋ ವರ್ಷನ್ ನೀವು. ನಿಮ್ಮಂತ ಮಾಡೆಲ್ನ ನಾನು ಎಲ್ಲೂ ನೋಡೇ ಇಲ್ಲಪ್ಪ.
ಶ್ರುತಿ, ಅದು ಹಾಗಲ್ಲಮ್ಮ.
ಏ ಸುಮ್ಮನೆ ರೀ ಅತ್ತೆ, this is very wrong. ನಂಗೆ ಒಂಚೂರು ನಿಮ್ ಬಿಹೇವಿಯರ್ಗಳೇ ಇಷ್ಟ ಆಗ್ತಿಲ್ಲ.
ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದ ಗಾಂಧಾರಿ ಕೂಡ ತನ್ನ 101 ಮಕ್ಕಳನ್ನ ಒಂದೇ ಸಮನಾಗಿ ನೋಡ್ತಾ ಇದ್ಲಂತೆ ಕಣೆ. ಹೆತ್ತಿರೋ ಮೂರಲ್ಲಿ ಅದೆಷ್ಟೊಂದು ಭೇದ ಭಾವ ಮಾಡ್ತೀಯ ನೀನು?
ನೋಪ ಇದು AI ಯುಗ, ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು.
ಹಾಗಾದ್ರೆ ನೀನು ಕೆನಡಾದಲ್ಲಿ ಅಂತ ವಿಡಿಯೋ ಮಾಡಿ ಒಂದು ಕ್ರಿಯೇಟ್ ಮಾಡಿ ತಿಂಗಳಿಗೆ 1 ಲಕ್ಷ ರೂಪಾಯಿ ತಂದು ಕೊಡ್ತೀಯನಪ್ಪ ನೀನು? ಏಯ್ ಮುಟ್ಟಾಳ್ರ, ಮುಖಾನ ಕ್ರಿಯೇಟ್ ಮಾಡ್ಬೋದು ಕಣ್ರು, ಆದರೆ ಭಾವನೆಗಳನ್ನಲ್ಲ. ಪಾಪ ಕಟ್ರೋ ನನ್ನ ಕಂದ. ನಾನು ಯಾವತ್ತೂ ಅವನ ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡಿರಲಿಲ್ಲ. ಶಾಂತಿ, ಹೋಗು, ಒಂದು ಆರತಿ ತಟ್ಟೆ ರೆಡಿ ಮಾಡು.
ಯಾಕೆ?
ಯಾಕೆಂದರೆ ನೀನು ಮಗ ಸೊಸೆ ಬಂದ ಮೇಲೆ ನಾವು ಆರತಿ ಮಾಡಬೇಕು.
ಅಯ್ಯೋ, ನಾನು ಮಾಡಲ್ಲ.
ಮಾಡಬೇಕು! ನೀನು ಮಾತ್ರ ಅಲ್ಲ, ನಿನ್ನಿಬ್ಬರು ಸೊಸೆಂದ್ರು ಸೇರಿ ಅವಳಿಗೆ ಆರತಿ ಮಾಡಬೇಕು.
ನಾನಂತೂ ರೆಡಿನಪ್ಪ.
ಮಾವ, ನನ್ಗೆ ಯಾಕೋ ಸ್ವಲ್ಪ ತಲೆನೋವು.
ಸ್ವಲ್ಪ ಅಲ್ಲ, ಜಾಸ್ತಿ ತಲೆನೋವಾದರೂ ನೀನು ಪೂರ್ತಿ ಇದ್ದು ಆರತಿ ಮಾಡೇ ಹೋಗಬೇಕು. ಯಾಕೆ ಹೇಳು? ನಮಗೆ ಆ ವಿಡಿಯೋನ ತಂದು ತೋರಿಸಿದ್ದು ಯಾರು ಹೇಳು? ನೀನು. ಅದಕ್ಕೋಸ್ಕರ ಪೂರ್ತಿ ಇರಬೇಕು.
ಅಪ್ಪ, ಸೂರ್ಯ ಬಾರೋ.
ಸೂರ್ಯ, ಒಳಗಡೆ ಬಾ.
ರವಿ, ನೀನು ಒಳಗೆ ಬಾ, ಅವ್ರಿಗಲ್ಲೇ ಇರೋದಕ್ಕೆ ಹೇಳು.
ಲೇ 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 ರವಿಕಾಂತ್, ಯಾಕಯ್ಯ ಹಿಂಗ್ ಓಡಾಡ್ತಾ ಇದೀಯಾ? ಏನಾಯ್ತು?
ಅದು ಕುಡಿಯೋದ್ರಲ್ಲಿರೋ ಮಜಕ್ಕಿಂತ ವೇಟ್ ಮಾಡೋದ್ರಲ್ಲಿ ಅದೇನೋ ಮಜಾ ಇದೆ ಸೂರ್ಯ.
ಅದೇನು ಮಜಾನಪ್ಪ, ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಮ್ಮ ಕಣ್ಣಿಗೆ ಬಾಟ್ಲು ಕಾಣಿಸ್ಬಿಟ್ರೆ ಸಾಕು, ಅದನ್ನ ಲಬಕ್ ಲಬಕ್ ಅಂತ ಎತ್ಬಿಟ್ಟು ಪುರಿನ ಅಬಕ್ ಅಬಕ್ ಅಂತ ಬ್ಯಾಗ್ ಹಾಕೊಂಡು ಅಮ್ಮಣ್ಣಿ ಪಾಪು ಥರ ಸೈಡಲ್ಲಿ ಕೂತ್ಕೊಂಡ್ಬಿಡ್ತೀವಿ, ಅಷ್ಟೇ ಗೊತ್ತಿರೋದು ನಮಗೆ.
ಯಾಕೋ ಓಡ್ ಬರ್ತಾ ಇದೆಯಾ?
ರೋಹಿಣಿ ಅಲ್ಲೇ ಕೂತಿದ್ಲು ಕಣೋ, ಅವಳು ಕಣ್ಣು ತಪ್ಪಿಸಿ ಬರೋ ಅಷ್ಟರಲ್ಲಿ ಸುಸ್ತಾಗೋಯ್ತಪ್ಪ.
ಏ ಮನೋಜ, ಅತ್ಗೆ ಹೇಳಿಲ್ವಾ?
ಹಾಂ, ಹೇಳಿದೀನಿ ಕಣೋ, ಒಂಥರ ಭಯ. ಏಯ್ ಕೂತ್ಕೋ ಕೂತ್ಕೋ. ರವಿ, ನೀನು ಹೇಳಿದೀನೋ?
ನಾನು ಹೇಳಿದ್ದೀನಪ್ಪ, ನನ್ಗೆ ಒಂದು ಬಾಟಲ್ ಪರ್ಮಿಷನ್ ಸಿಕ್ಕಿದೆ.
ಲೇ ಸೂರ್ಯ, ನೀನು ಹೇಳಿದೀರಾ? ಅಯ್ಯೋ, ನಾನು ನೋಡಿ ಇವ್ನು ಕೇಳ್ತಾ ಇದ್ದೀನಿ, ಇವನು ಕೇಸ್ ಗಟ್ಲೆ ಕುಡಿದ್ರು ಕೇಸ್ ಆಗಲ್ಲ.
ಏನ್ ಬೇಡ.
ಲೇ ಓಪ್ನರ್ ಎಲ್ಲೋ?
ಅಯ್ಯ ಏನ್ರ ನೀವುಗಳು ಓಪನಿಂಗ್ ಸೆರೆಮನಿನೇ ಹಿಂಗೆ, ಆಮೇಲೆ ಇನ್ನು ಹೆಂಗೋ ನೋಡಲಿ ಹಿಂಗೆ ಹಿಡ್ಕೊಂಡ.
ಬಾಯಲ್ಲಿ ತೆಗ್ದ ಕಣ.
ಏ ಏನಾಗಲ್ವೇನೋ, ತಗೊಳ
ಸೂರ್ಯ ಸೂಪರ್ ಕಣ.
ತಗೋ.
ನನಗೆ ಬೇಡಪ್ಪ,
ಸೂರ್ಯ ಯಾಕೋ?
ಯಾಕೋ ಕುಡಿಯೋದು ಬೇಡ ಅನಿಸ್ತದೆ ಕಣೋ. ಈಗಾಗಲೇ ಕೇಸು ನ್ಯೂಸು ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಆಗಿ ಬರ್ತಾಯಿದ್ದೀನಿ. ಹೊಸ ಕೇಸ್ ತೆಕ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ ಗುರು, ನನಗೆ ಬೇಡ, ನೀವು ಕುಡೀರಿ, ನಾನು ನಿಮ್ಮ ಜೊತೆಗಿರ್ತೀನಿ.
ಮತ್ತೆ ರವಿ, ಈ ಬಾಟ್ಲೇನೋ ಮಾಡೋದು?
ಮನೋಜ, ನಾವೇ ತಗೋಬಿಡೋಣ.
ಲೇ, ನನಗೆ ರೋಹಿಣಿ ಒಂದು ಬಾಟ್ಲು ಕುಡಿಯೋಕೆ ಅಷ್ಟೇ ಪರ್ಮಿಷನ್ ಕೊಟ್ಟಿರೋದು.
ಏ ನಿನ್ ದಡ್ಡ ಕಣ, ಅದೆಲ್ಲ ಅವ್ರಿಗೆ ಗೊತ್ತಾಗತ್ತಾ? ಸುಮ್ಮನೆ ಪಟ್ಕೊಂಡ್ಬಿಡೋಣ.
ಹಂಗಂತ್ಯಾ? ಲೇ ಸೂರ್ಯ, ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ಬೇಕು ಅಂದ್ರೆ ಸಿಗಲ್ಲ, ಈಗಲೇ ಹೇಳ್ಬಿಡು.
ಅಪ್ಪ ಬ್ಯಾಡ್ರು, ನನ್ನ ಮಾತು ಕೇಳ್ರು. ಈಗಾಗಲೇ ಮಠ ಮಠ ಮಧ್ಯಾಹ್ನದ ಮಧ್ಯಪ್ರಿಯ ಅನ್ನೋ ಹೆಸರು ತೊಗೊಂಡ್ಬಿಟ್ಟಿದ್ದೀನಿ. ಲೇ, ನನಗೆ ಅಷ್ಟ್ರ ಮೇಲೆ ಕುಡಿಲೇಬೇಕು ಅಂತ ಅನ್ಸಿದ್ರೆ ಒಂದೇ ಒಂದು ಫೋನ್ ಹಾಕಿ ಲೇ ಸಿಂಗ್ರಿ ಅಂತಂದ್ರೆ ಸಾಕು, ಉಪ್ಪಿನಕಾಯಿ ಸಮೇತ ಬಾಟ್ಲು ತಂದು ಇಟ್ಬಿಟ್ಟು ಹೊಟ್ಟೋಗ್ಬಿಡ್ತಾನೋ. ಹಂಗಿದ್ರು ನನಗೆ ಬ್ಯಾಡ, the end, ನೀವು ಕುಡ್ಕೊಳ್ಳಿ.
ಲೋ ರವಿ, ಅವನಿಗಾರೆ ಸಿಂಗ್ರಿ ಅವನೇ, ನಮ್ಗೆ ಯಾರು ಅವ್ರೆ? ತಗೋ, ಚಿಯರ್ಸ್.
ಚಿಯರ್ಸ್ ಸೂರ್ಯ.
ಹಾಂ
ಆ ಚಿಯರ್ಸ್, ಹೊಡಿರಪ್ಪ ಹೊಡಿರಿ.
ಅಪ್ಪ, ಅಲ್ಲೋ ಚೋಚೋ ಇಲ್ಲೋ, ಚೋಚೋ ಇಲ್ಲೋ.
ಲೇ ನಿಧಾನ ಕಣೋ ಮನೋಜ,
ಮನೋಜ, ಅಂತೂ ಇಂತೂ ದುಡ್ಡು ಬಂತು, ಕಾರು ಬಂತು.
ಹ್ಞೂ
ಏ ಬಿಸ್ನೆಸ್ ಏನೋ ಮಾಡ್ತೀಯಾ?
ಬಿಸ್ನೆಸ್ಸಾ ನಿನ್ಗೆ ಯಾಕೆ ಬೇಕದು?
ತೆಗೆದು ಬಾರಿಸ್ಬಿಡ್ಲ ನಿನಗೆ. ಕೇಳ್ತಾ ಇದ್ದಾನೆ ಹೇಳ ಹೇಳಲೇ.
ನೋಡ, ಅವಳು ನನ್ನ ಕೈ ಸಿಕ್ಕಾಕೊಂಡ್ಲು, ನನ್ನ ದುಡ್ಡು ನನಗೆ ವಾಪಸ್ ಬಂತು, ಇನ್ನು ಬಿಸ್ನೆಸ್ಸು ನನ್ನ ಇಷ್ಟ.
ಓಪ್ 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 ಓಪ್. ಹಲೋ, ನಿನ್ನ ಕೈಗೆ ಸಿಕ್ಕಾಕೊಂಡವಳು ಯಾರು? ನಿನಗೆ ಯಾವ ದುಡ್ಡು ಬಂದಿದ್ದು?
ನಿನಗೆ ಯಾವ ದುಡ್ಡು ಬಂದಿದ್ದು?
ಏನೋ ಬಲೆ ಪ್ರಶ್ನೆ ಮಾಡ್ತೀಯ ನೀನು?
ಏಯ್ ಏಯ್, ನೀನು ಮತ್ತೆ ಕುಡಿ ಹೇಳ್ತೀನಿ, ನೀನು ಮತ್ತೆ ಕುಡಿ.
ಯಾಕೋ?
ಇಲ್ಲ ಇಲ್ಲ ಇಲ್ಲ, ನೀನು ಕುಡ್ಕೋ ಕುಡ್ಕೋ, ನಾನು ಹೇಳ್ತೀನಿ ಕುಡ್ಕೋ.
ರೀ ತಿಂಡಿ ರೆಡಿ ಆಗಿದೆ, ಬನ್ನಿ ತಿನ್ನಿ. ಓ ಮನೋಜ, ರೋಹಿಣಿ, ಶ್ರುತಿ, ರವಿ, ಬೇಗ ಬನ್ನಿ ತಿಂಡಿ ತಿನ್ನೋಣ.
ಯಾಕೆ ಮೀನಾ ಸೂರ್ಯನ ಕರಿಯಲ್ವಾ?
ಮೀನಾ ಅಡಿಗೆ ಮನೇಲಿ ಬೇಸಾಕ್ತಿದ್ದಾಳೆ, ಸೂರ್ಯ ಊರ್ ಸುತ್ತಕ್ ಹೋಗಿದ್ದಾನೆ. ಏನೀಗ? ಅಯ್ಯೋ ಇಲ್ಲಮ್ಮ ಮನೋಜ
ಬರ್ತಾರೆ ಅತ್ತೆ, ಯಾಕೋ ತಲೆನೋವು ಅಂತ ಇದ್ರು.
ತಲೆನೋವ? ಅಯ್ಯಯ್ಯೋ ಯಾಕಮ್ಮ ಮನೋಜ? ಏ ಮನೋಜ, ಅಯ್ಯೋ ಯಾಕಪ್ಪ, ಯಾಕಂತ ತಲೆನೋವು ನಿನಗೆ?
ಆ
ತಲೆ ಇದ್ರೆ ಬರುತ್ತೆ ಕಣೆ.
ಏನಾದ್ರೂ ಒಂದು ಹೇಳ್ತಾನೆ ಇರ್ತಾನೆ.
ರವಿಗೂ ತಲೆನೋವು ಅಂತೆ ಅತ್ತೆ.
ಅಯ್ಯೋ ಇವನ್ಗೂ ತಲೆನೋವು ಯಾಕೋ?
ಹೌದಮ್ಮ, ಅದು ಒಂದೇ ತಾಯಿ ಮಕ್ಳಲ್ವಾ, ಅದಕ್ಕೆ ಒಂದೇ ಸಲ ತಲೆನೋವು ಬಂದ್ಬಿಟ್ಟಿದೆ.
ಅದೆಲ್ಲ ಏನಿಲ್ಲ ಅತ್ತೆ, ನೆನ್ನೆ ಇವರೆಲ್ಲ ಸೇರಿ.
ಶ್ರುತಿ,
ಅಮ್ಮ, ಅದು ಇಬ್ರು ರಾತ್ರಿ ಎಲ್ಲ ಯಾವ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಇಬ್ರಿಗೂ ಒಂದೇ ಸಲ ತಲೆನೋವು ಬಂದ್ಬಿಟ್ಟಿದೆ.
ಮೀನವೋ, ಲೇ ಮೀನಾ, ರೆಡಿ ಇಡಮ್ಮ ತಿಂಡಿ. ಏನಪ್ಪ ನ್ಯೂಸು?
ನ್ಯೂಸ್ ಏನಾರು ಇರಲಿ, ನಿಂಗೆ ತಲೆನೋವು ಇಲ್ವಪ್ಪ?
ನನಗೆ ತಲೆನೋವಿಲ್ಲ. ಯಾಕೆ, ಏನು ಮ್ಯಾಟ್ರು?
ಅದೇನೋ ಇವರಿಬ್ಬರು ಒಟ್ಟೊಟ್ಟಿಗೆ ತಲೆನೋವು ಬಂದಿದೆ ಅಂತ ಕಣೆ.
ವಾ, ಅದಾ ಅಪ್ಪೋ, ಇದು ಬರೀ ಪ್ರೀಮಿಯಂ ತಲೆನೋವು ಅಷ್ಟೇ, ಸ್ಟ್ರಾಂಗ್ ತಲೆನೋವು ಅಲ್ಲ.
ತಲೆನೋವಲ್ಲೂ ಪ್ರೀಮಿಯಮ್ಮು ಸ್ಟ್ರಾಂಗು ಅಂತೆಲ್ಲ ಇರುತ್ತಾ?
ಹ್ಞೂನಪ್ಪ, ಗೊತ್ತಿಲ್ಲ ನಿನಗೆ ಅದು. ನೋಡಿ
ಸೂರ್ಯ ಬಿಡೋ ಪ್ಲೀಸ್.
ಆಯಿತು ಬಿಟ್ಟೆ. ಅಂದಂಗೆ ಅಪ್ಪ ಅಪ್ಪ ಅಪ್ಪ, ಈ ಮನೋಜ ಬಿಸ್ನೆಸ್ ಶುರು ಮಾಡಬೇಕು ಅಂತ ಇದ್ನಲ್ಲ, ಒಳ್ಳೆ ಐಡಿಯಾ ಬಂದಿದೆ ನನಕ.
ನಿನಗೆ ಯಾಕೆ ಐಡಿಯಾ ಬರ್ಬೇಕು? ಬಿಸ್ನೆಸ್ ಮಾಡ್ತಿರೋದು ಅವನ್ ತಾನೆ.
3-4 ದಿವಸದಿಂದ ಯೋಚನೆ ಮಾಡ್ತಾನೆ ಅದಪ್ಪ, ಏನು ಐಡಿಯಾನೂ ಬರಲಿಲ್ಲ ಅವನಿಗೆ. ಇವನಿಗೇನೋ ಬಂದಿದೆ ಅಂತೆ, ತಡಿ ಕೇಳೋಣ. ಏನೋ ಏನು ಐಡಿಯಾ ಬಂದಿದೆಯಪ್ಪ ನಿಂಗೆ?
ಒಂದು ಅಂಗಡಿ ಶುರು ಮಾಡೋಣ ಅಂತ.
ಅಂಗಡಿ ಬಂದ್ಬಿಡು ಬಂದ್ಬಿಡು. ಒಂದ್ ಬನಿಯನು ಲುಂಗಿ ಹಾಕೊಂಡು ಮೈ ಎಲ್ಲ ಗೋಧಿ ಹಿಟ್ಟು ಬೆಳ್ಕೊಂಡು 1 ರೂಪಾಯಿ ಶಾಂಪು 1 ರೂಪಾಯಿ ಶೀಗೆಕಾಯಿ ಅಂತ ಮಾರ್ತಾನೆ ನನ್ ಮಗ.
ಅಯ್ಯಯ್ಯಯ್ಯಯ್ಯ, ಚಿಲ್ಲರೆ ಬುದ್ಧಿ ಬಿಡ್ಸಕ್ರೆ. ಚಿಲ್ಲರೆ ಅಂಗಡಿ ಬಗ್ಗೆ ಹೇಳ್ತಾರ ನಾನು. ಇದು ದೊಡ್ಡ ಅಂಗಡಿ.
ಲೇ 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 ಸೂರ್ಯ, ಏನೋ ಅದು?
ಏ ಗೆದ್ದಳ ಮೇಲೆ ಗೆದ್ದಳ ಅಂದೆ. ಅಲ್ಲ ಕಣೋ, ಅವನ್ ಕೂಡ ಐಡಿಯಾದಲ್ಲಿ ನೀನ್ ಬಿಸ್ನೆಸ್ ಮಾಡಕ್ಕೇನೋ ನಿನ್ನ ಇಷ್ಟೊಂದು ಓದ್ಸಿದ್ದು?
ಅಮ್ಮ, ಫಸ್ಟ್ ಅದು ಏನು ಐಡಿಯಾ ಅಂತ ಕೇಳೋಣ ಇರಮ್ಮ.
ಹೇಳಿದ್ದಲ್ಲ ಅಂಗಡಿ ಇಟ್ಕೋ ಅಂತ.
ಅಂಗಡಿ ಅಂದರೆ ಅಂತಿಂತ ಅಂಗಡಿ ಅಲ್ಲ ಅದು. ಅದೇನಪ್ಪ ಅದು? ಹಾಂ, AC, fan, geyser, oven ಎಲ್ಲ ಒಂದೇ ಕಡೆ ಸಿಗುತ್ತಲ್ಲ ಅದು.
ಹೋಮ್ ಅಪ್ಲಯನ್ಸಸ್ಸಾ?
ಹ್ಞೂ, ಅದೇ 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 ಅದೇ.
ಎತ್ತೇನು ಅಂತ
ಏ ಸುಮ್ಮನೆ ನೀನು. ಏ ಹೇಳ ಹೇಳ ಹೇಳ.
ಹ್ಞೂ ಮನು, ಲೇ, ಈ ಫ್ಯಾನ್ ಕೆಳಗೆ ಕೂತ್ಕೊಂಡು ಕೆಲಸ ಮಾಡೋದಲ್ಲ ಕಣೋ, AC ಕೆಳಗೆ ಕೂತ್ಕೊಂಡು ಕೆಲಸ ಮಾಡಬೇಕು. ಹ್ಞೂ, ಬೇಜಾನ್ ಲಾಭನೂ ಇದೆ ಇದರಲ್ಲಿ.
ಆದ್ರೆ ಅಂತ ಅಂಗಡಿ ಓಪನ್ ಮಾಡೋದಕ್ಕೆ ಲೈಸೆನ್ಸ್ ತಗೊಳ್ಳೋದಕ್ಕೆ ತುಂಬಾ ದುಡ್ಡಾಗತ್ತೆ.
ಹೌದು, ಹೊಸ ಶುರು ಮಾಡೋದಕ್ಕೆ ದುಡ್ಡು ಬೇಕಾಗತ್ತೆ. ಆದ್ರೆ ಇದು ಲೇ ಮನೋಜ, ಡೀಲರ್ಶಿಪ್ಪಲ್ಲಿ ಕೊಡ್ತಾ ಇರೋದು ಕಣ.
ಅಂದ್ರೆ ಸೆಕೆಂಡ್ ಹ್ಯಾಂಡು ಬೇಡ ಕಣೋ ಮನೋಜ, ಸುಮ್ಮನಿರು, ಬೇಡ ಅದಲ್ಲ.
ಹ್ಞೂ ಆಯ್ತು ಬಿಡು, ಬೋಂಡ ಬಜ್ಜಿ ಪಕಡ ಮಾಡ್ಕೊಂಡಿರ್ಲಿ, ನನಗೇನಾಗಬೇಕು.
ಈಗಾಗಲೇ ಇರೋ ಬರೋದನ್ನೆಲ್ಲ ಕಾರ್ಗೆ ಓಡಾಡೋಕ್ಕೆ ಅಂತ ಖರ್ಚು ಮಾಡ್ಕೊಂಡಿದ್ದಾನೆ ನಿನ್ನ ಮಗ. ಇನ್ನೂ ಯೋಚನೆ ಮಾಡ್ಕೊಂಡೇ ಇರಲಿ ಅಂದರೆ ಇರೋ ಮೂರು ಕಾಸು ಕಳ್ಕೊಂಡು ಇವನು ಹೇಳ್ದಂಗೆ ವಡೆ ಬಜ್ಜಿ ಇದು ಮಾಡ್ಕೊಂಡಿರ್ಬೇಕಾಗುತ್ತೆ.
ಛೇ, ಎರಡು ತಲೆಗೆ ಒಂದು ಹೆಸರು ಬರ್ತಾ ಇಲ್ವಲ್ಲ, ಏನ್ ಕತೆ? ನಮ್ಮ ಮನೆ ದೇವರು ಬಿಳಿಗಿರಿ ರಂಗನಾಥ. ಹಾ, ಬಿಳಿಗಿರಿ ರಂಗನಾಥ ಹೋಮ್ ಅಪ್ಲಯನ್ಸಸ್.
ಬೇರೆ?
Rohini home appliances. ಏಯ್, ತುಂಬಾ ಚೆನ್ನಾಗಿದೆ. ನಿನ್ನ ಹೆಸರು?
ಹಾ, ಇದು ಚೆನ್ನಾಗಿದೆ, ಇಡ್ಬೋದು.
ಆಸೆ ನೋಡು, ಆಸೆ. ರೋಹಿಣಿ. ಹಾ ಹಾ ಹಾ, ರೋಮನ್ ಹೋಮ್ ಅಪ್ಲಯನ್ಸಸ್, ಇದು ಹೆಂಗಿದೆ?
ಅದ್ಯಾರದು ರೋಮನ್ನು?
ಜೋ ನೋಡಿಲಿ, ಈಗ ರೋ ಅಂದ್ರೆ ರೋಹಿಣಿ, ಮನ್ ಅಂದ್ರೆ ನಾನು, ಇವು ಮನೋಜು, ರೋಹಿಣಿ ಮನೋಜು. ಹಾ, ಇಷ್ಟ ಆಗಿಲ್ಲ? ಥಾ, ಹೋಗ್ಲಿ ಬಿಡು. ನಮ್ಮ ಹೆಸರು ಇಷ್ಟ ಆಗ್ಲಿಲ್ವಾ? ಇನ್ನು ಯಾರ ಹೆಸರಿಟ್ರೆ ಇಷ್ಟ ಆಗುತ್ತೆ? ರೋಹಿಣಿ, ನಿಮ್ಮ ಅಪ್ಪನ ಹೆಸರು ಇಟ್ಬಿಡೋಣ.
ಯಾಕೆ, ಅವ್ರೇನಾದ್ರೂ ದುಡ್ಡು ಕೊಟ್ರಾ?
ದುಡ್ಡು ಕೊಟ್ಟವ್ರ ಹೆಸರು ಇಡಬೇಕು ಅಂದ್ರೆ ಚಾಯಿನ ಹೆಸರು ಇಡಬೇಕು.
ಓಹೋ, ತಾವಿನ್ನೂ ಅವಳನ್ನ ಮರ್ತಿಲ್ವೋ?
ರೋಹಿಣಿ, ನೀನು ಹೇಳಿದ್ದಕ್ಕೆ ನಾನು ಹೇಳಿದ್ದು.
ಸುಮ್ಮನಿರಿ ಮನೋಜ್, ನನಗ್ ಗೊತ್ತು ನೀವಿನ್ನೂ ಅವಳ ನೆನಪಲ್ಲೇ ಇದ್ದೀರಾ. ಯಾಕೆ ನೀವು ಮಾತಾಡ್ಬೇಡಿ.
ಥೋ ರೋಹಿಣಿ, ಮದರ್ ಪ್ರಾಮಿಸ್ ಇಲ್ಲಮ್ಮ.
ಹೇ, ನಮ್ಮ ಅಂಗಡಿಗೆ ನಿಮ್ಮಮ್ಮನ ಹೆಸರಿಟ್ರೆ ಹೇಗೆ?
ಥ, ಬೇಕಾಗಿಲ್ಲ.
ಯಾಕೆ?
ಹೊಸದಾಗಿ ಬಿಸ್ನೆಸ್ನ ಶುರು ಮಾಡ್ತಾ ಇದೀವಿ, ಯಾವ್ದಾದ್ರು ಲಕ್ಕಿ ಹೆಸರು ಇಡಬೇಕು. ಅದು ಅಮ್ಮನ ಹೆಸರು ಸರಿ ಬರಲ್ಲ, ಲತ್ತೆ ಲತ್ತೆ ಅದು.
ಅದು ಅಮ್ಮನ ಹೆಸರು ಸರಿ ಬರಲ್ಲ, ಲತ್ತೆ ಲತ್ತೆ ಅದು.
ಏ ಪಾಪ ಮನೋಜ್.
ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ಸುಮ್ಮನೆ ಇರು. ನಿನ್ ಪಾರ್ಲರ್ಗೆ ಅಮ್ಮನ ಹೆಸರಿಟ್ಟೆ, ಪಾರ್ಲರು ಹೊಗೆ ಹಾಕ್ಸ್ಕೊಂಡು ಹೋಯ್ತು. ಇನ್ನ ಮೀನಾ ತಳ್ಳಗಡೆಗೆ ಅಮ್ಮನ ಹೆಸರಿಟ್ಲು, ಆಗ ತಳ್ಳಗಡೆನೂ ಹೊಗೆ ಹಾಕ್ಸ್ಕೊಂಡು ಹೋಯ್ತು. ಇನ್ನೇನಾದ್ರೂ ನನ್ನ ಬಿಸ್ನೆಸ್ಗೆ ಅಮ್ಮನ ಹೆಸರು ಇಟ್ಬಿಟ್ರೆ ನನ್ನ ಬಿಸ್ನೆಸ್ಸು ಹೊಗೆ ಹಾಕ್ಸ್ಕೊಂಡು ಹೋಗ್ಬಿಡುತ್ತೆ.
ಮನೋಜ್, ಏನ್ ಮಾತಾಡ್ತಿದ್ದೀರಾ ನೀವು?
ಹಾ,
ಇದನ್ನೇನಾದ್ರೂ ಅವ್ರು ಕೇಳಿಸ್ಕೊಂಡ್ರೆ ಎಷ್ಟು ಬೇಜಾರು ಮಾಡ್ಕೋತಾರೆ ಹೇಳಿ.
ನಿಧಾನಕ್ಕೆ ಹೇಳ್ತಿಲ್ವಾ? ಆದ್ರೆ ಇದೇ ಸತ್ಯ ರೋಹಿಣಿ, ಅಮ್ಮನ ಹೆಸರನ್ನ ನಾನು ಇಡಲ್ಲ ಬಿಡು.
ಯಾಕೋ ಪಿಂಕ್ ಬಿಟ್ಟಿದೆ, ಹೆಂಗಿದೆ ಮೈಗೆ? ಹಾಂ,
ಏ ಹಲೋ, ಏನ್ರಿ ನಿಮ್ದು? ಹಾ, ಹೇಳ್ದೆ ಕೇಳ್ದೆ ನಮ್ ರೂಮ್ ಒಳಗಡೆ ನುಗ್ತಿದ್ದೀರಾ?
ನಾವು ಹಿಂಗೆ ಏನು ಕಂಪ್ಲೇಂಟ್ ಕೊಡ್ತೀಯಾ? ಕೊಡ್ಕೋವಾಗ.
ಛೇ, ಬಂದ್ ವಿಷಯ ಏನು ಅಂತ ಹೇಳಿ ಹೋಗಿ.
ಏಯ್ ಪೆಂಗ್ಯ, ನಿಮ್ಮ ಅಂಗಡಿಗೆ ಒಂದು ಒಳ್ಳೆ ಹೆಸರಿದೆ, ಅದನ್ನೇ ಇಡಬೇಕು.
ಏನದು?
ಸಕ್ಕರೆ ಬೈಲು ಶಾಂತಿ ಹೋಮ್ ಅಪ್ಲಯನ್ಸಸ್.
ಸಕ್ಕರೆ ಬೈಲು ಶಾಂತಿ ಹೋಮ್ ಅಪ್ಲಯನ್ಸಸ್.
ಲೇ, ಜನಕ್ಕೆ ಬೋರ್ಡ್ ನೋಡಿದ ತಕ್ಷಣ ಒಳಗ್ ಬರ್ಬೇಕು ಅನ್ಸ್ಬೇಕಣೋ.
ಜನಕ್ಕೆ ಅವಶ್ಯಕತೆ ಇದ್ರೇನೆ ಬರೋದು.
ಬಂದ ಮೇಲೆ ಅವ್ರನ್ನ ಉಳಿಸ್ಕೊಳ್ಳೋದೋ ಕಳ್ಕೊಳ್ಳೋದೋ ಅದು ನಿನ್ನ ತಲೆಗೆ ಬಿಟ್ಟಿದ್ದು.
ನೋಡ, ನಮ್ಮ ಅಂಗಡಿ ನಮ್ಮ ಬಿಸ್ನೆಸ್ಸು, ನೀನು ಯಾಕೆ ತಲೆ ಕೆಡಿಸ್ಕೋತೀಯ?
ಲೈ, ಕೃತಜ್ಞತೆ ಅನ್ನೋದೇ ಇಲ್ವೇನೋ ನಿನಗೆ?
ರೀ, ಕೃತಜ್ಞತೆಗೂ ಹೆಸರಿಡೋದಕ್ಕೂ ಏನ್ರಿ ಸಂಬಂಧ? ಇವ್ರಿಗೂ ಇವ್ರ ತಾಯಿ ಮೇಲೆ ಅಭಿಮಾನ ಇದೆ.
ಹಾಂ, ಎಷ್ಟಿದೆ ಅಂತ ಚೆನ್ನಾಗಿ ಗೊತ್ತಾಗ್ತಿದ್ಯಮ್ಮ, ಇದನ್ನು ಕೇಳಿಸ್ಕೊ.
ನಮ್ಮ ಅಂಗಡಿಗೆ ನಿಮ್ಮಮ್ಮನ ಹೆಸರಿಟ್ರೆ ಹೇಗೆ?
ಹೊಸದಾಗಿ ಬಿಸ್ನೆಸ್ನ ಶುರು ಮಾಡ್ತಾ ಇದೀವಿ, ಯಾವ್ದಾದ್ರು ಲಕ್ಕಿ ಹೆಸರು ಇಡಬೇಕು. ಅದು ಅಮ್ಮನ ಹೆಸರು ಸರಿ ಬರಲ್ಲ, ಲತ್ತೆ ಲತ್ತೆ ಅದು.
ಏಯ್, ತಿಂಡಿ ಏನೇ?
ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನತ್ತೆ.
ರೋಹಿಣಿಗೆ?
ಅವ್ರಿಗೇನತ್ತೆ ಸಪ್ರೇಟು, ಅವ್ರಿಗೂ ಅದೇ.
ಯಾಕೆ ಬಂದ್ಬಿಡು, ಪಾಪ ಆ ಮಗು ಬೆಳಬೆಳಗ್ಗೆ ಉಪ್ಪಿಟ್ಟು ತಿಂತಾಳೇನೆ. ಅವಳಿಗೇನ್ ಬೇಕು ಅಂತ ಕೇಳಕ್ಕಾಗಲ್ವಾ ನಿನ್ಗೆ? ಅವಳಿಗೇನ್ ಬೇಕು ಅಂತ ಕೇಳಿ ಅದನ್ನೇ ಮಾಡಾಕು.
ಓಯ್, ಏನ್ ಸಕ್ರೆ, ಏನ್ ಮಾತಾಡ್ತಾ ಇದೀಯ ನೀನು?
ಏನೋ ಮನೋಜ ಕೇಳಿದಂತಾನೆ ಇವಳು ಮಾಡಲ್ಲ ಅಂತ ಹೇಳಿದ್ದು, ರೋಹಿಣಿ ಕೇಳಿದ್ದ ಮಾಡಾಕ್ಲಿ ಬಿಡು.
ಅಂದ್ರೆ ಆ ಪೌಡ್ರ್ ಕೇಳಿದ್ದನ್ನೆಲ್ಲ ಇವಳು ಮಾಡಬೇಕು?
ಯಾವಾಗ್ಲೂ ಏನು ಹೇಳ್ತಿಲ್ವಲ್ಲ, ಇವತ್ತೊಂದಿನ ತಾನೇ ಮಾಡಾಕ್ಲಿ ಬಿಡು. ದೊಡ್ಡ ಮನುಷ್ಯರಾಗವ್ರವ್ರು, ಇವಳು ಮಾಡಾಕಿದ್ರೆ ಅವ್ರು ತಿನ್ಕೊಂಡು ಹೋಗ್ಬೇಕಾ?
ಹೋಗ್ಬೇಕು, ಹಂಗೆ ಹೋಗ್ಬೇಕು, ಹೊಟ್ಟೆ ಹಸ್ಕೊಂಡು ಹೋಗ್ಬೇಕು. ನಮ್ಗೇನಾಗ್ಬೇಕು? ಆ ಉಂಡೆ ನಾಮಗಳನ್ನ ತೇಯ್ದು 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 ಬಡದ್ಬಿಟ್ನಲ್ಲ ಹಣೆ ಮೇಲೆ.
ಏ, ಯಾಕೋ ನನ್ನ ಬಗ್ಗೆ ಮಾತಾಡೋದು? ಅಮ್ಮ ನೋಡಮ್ಮ ಹೊಡೆಯೋದು.
ಏಯ್, ರಾಮ ಅಂದ ತಕ್ಷಣ ರಾಮ ಬರಲ್ಲ, ಕೃಷ್ಣ ಅಂದ ತಕ್ಷಣ ಕೃಷ್ಣ ಬರಲಿಲ್ಲ, ಮನೋಜ ಅಂದ ತಕ್ಷಣ ಅದು ಎಲ್ಲಿಂದ ಓಡ್ ಬಂದ್ಬಿಡ್ತೀಯ ನೀನು?
ನೀವ್ಯಾಕ್ರಿ ಯಾವಾಗ್ಲೂ ಹೀಗೆ ಕೂಗಾಡ್ತಿರ್ತೀರಾ? ಮನೆ ಮನೆಯಾಗಿರೋದು ಇಷ್ಟ ಇಲ್ವಾ ನಿಮ್ಗೆ?
ಮನೆ ಮನೆಯಾಗಿರೋದಲ್ಲ ಪೌಡ್ರು, ಮನೇಲಿರೋರೆಲ್ಲರೂ ಮನುಷ್ಯರಾಗಿರ್ಬೇಕು. ಏನ್ ಜೀತ ಕಿತ್ಕೊಂಡಿದ್ದೆ ನನ್ನ ಹೆಂಡ್ತಿನ? ಕೇಕ್ ಕೇಳಿದ್ದೀನಲ್ಲ, ಏನಕ್ಕೆ ಮಾಡಾಕ್ಬೇಕು? ಏ ಏ ಏ
ಏನ್ರಿ ಅದು? ಏನು ಬೆಳಬೆಳಗಿನ ನಿಮ್ಮದು?
ನೋಡಿಪ್ಪ, ತಲೆ ಮೇಲೆ ಹೇಗೆ ಹೊಡಿತಾನೆ.
ಸುಮ್ಮನೆ ರೀ ನೀವು. ನೋಡಿ ಮವ, ನಿಮ್ ಮಗ ಕೂತ್ರೆ ನಿಂತ್ರೆ ನನ್ ಗಂಡಂಗ್ ಹೇಗೆ ಅವಮಾನ ಮಾಡ್ತಾರೆ ಅಂತ.
ರೋಹಿಣಿಯವರಪ್ಪ ದುಡ್ಡು ಕಳ್ಸಿದಾರಲ್ಲ, ಅದಕ್ಕೆ ಗಂಡ ಹೆಂಡತಿ ಇಬ್ರು ಹೊಟ್ಟೆಗೆ ನಿಂಬೆ ಹಣ್ಣು ಕುಚ್ದಂಗ ಆಡ್ತಾವ್ರೆ.
ನೀವ್ಯಾಕತ್ತೆ ಏನೇನೋ ಮಾತಾಡ್ತಿದ್ದೀರಾ? ಅದ್ ಮಾವನ್ ದುಡ್ಡು, ಅದ್ರಲ್ಲಿ ನಮಗೂ ಪಾಲಿದೆ, ಕಿತ್ಕೊಳ್ಳಿ ಅಂತ ಹೇಳಿದ್ರೆ 5 ನಿಮಿಷದಲ್ಲಿ ಕಿತ್ಕೋತಾರೆ, ನೋಡ್ತೀರಾ? ಆದ್ರೆ ಹಾಗೆಲ್ಲ ಹೇಳ್ಕೊಟ್ಟು ಜೀವನನ ಹಾಳ್ ಮಾಡೋ ಅಂತ ಹೆಣ್ಣು ನಾನಲ್ಲ.
ಮಾಯಾಂಗನಿ ಕಡೆ ನೀನು. ಅಪ್ಪಬ್ಬಬ್ಬಬ್ಬ, ಅಲ್ಲ ಒಂದ್ ತಿಂಡಿ ಮಾಡಿ ಹಾಕು ಅಂತ ಹೇಳಿದ ತಕ್ಷಣ ಗಂಡ ಹೆಂಡತಿ ಇಬ್ರು ಹೇಗ್ ಮುಗಿ ಬೀಳ್ತೀರಾ?
ಮಾಡಲ್ಲ ಅಂತ ನಾನ್ ಹೇಳದ್ನ? ಹೇಳಿ ಅತ್ತೆ, ನಾನ್ ಮಾಡಲ್ಲ ಅಂತ ಹೇಳದ್ನಾ?
ಅಯ್ಯಯ್ಯೋ, ಅದೇನ್ ಮೊಸಳೆ ಬಾಯಿ ನಿಂದು, ಓ ಅನ್ಕೊಂಡ್ ಬರ್ತೀಯ? ಅಮ್ಮ ರೋಹಿಣಿ, ನಿನಗೇನ್ ಬೇಕು ಅಂತ ಹೇಳು, ಅವಳು ಮಾಡ್ಕೊಡ್ತಾಳೆ.
ವೆಜಿಟೇಬಲ್ ಬಿರಿಯಾನಿ.
ಕೇಳಿಸ್ಲಿಲ್ವಾ ನಿನ್ಗೆ? ಬಿರಿಯಾನಿ ಅಂತೆ ಮಾಡ್ಕೊಡು.
ಅದಕ್ ಬೇಕಾಗಿರೋ ತರಕಾರಿ ಮನೇಲಿಲ್ಲ.
ಇಲ್ಲ ಅಂದ್ಬಿಟ್ರೆ ಆಗುತ್ತಾ? ಹೋಗ್ ತಗೊಂಬ ಹೋಗು.
ಯಾಕೆ ತರಕಾರಿನೂ ಇವಳೇ ತರಬೇಕೇನ?
ಅಲ್ವಾ? ಹಾಂ, ಇದೇನಪ್ಪ ಅವಾಗಿಂದ ಆಗ್ತಾ ಇದ್ದಿದ್ದು? ನಾನು ನ್ಯಾಯ ಕೇಳ್ತಾ ಇದ್ದೆಪ್ಪ ಅಷ್ಟೇ. ಲೇ ಮೀನಾ, ಅದು ಏನೇನು ಬೇಕು ಎಲ್ಲ ಒಂದು ಚೀಟಿಯಲ್ಲಿ ಬರ್ಕೊಡೆ.
ನೀವು ತರ್ತೀರೇನ್ರಿ?
ನಾನೇ ಯಾಕೆ ತರಲಿ? ಕೇಳ್ತಾ ಇರೋದು ಪೌಡ್ರು, ತರೋದು ಪೆಂಗ್ಯ.
ಲೇ, ನಾನ್ ತರ್ಬೇಕಾ?
ಹೌದು ಕಣ.
ಹೋಗ್ಬಾರೋ ಹೋಗು.
ತರಕಾರಿ ರೇಟು ಏನು ಎತ್ತ ಅಂತ ಸ್ವಲ್ಪ ಅರಿವು ಬರಲಿ, ಹೋಗಿದ್ ಬಾ.
ಅಪ್ಪ, ನಾನು ಮ್ಯಾನೇಜರ್ ಆಗ್ತಿರೋದು ಶೋರೂಮ್ಗೆ, ಮಾರ್ಕೆಟಲ್ಲಿರೋ ಮಂಡಿಗಲ್ಲ.
ಏಯ್, ನೀನು ಮ್ಯಾನೇಜರ್ ಆಗಿದ್ರೆ ಅದು ಶೋರೂಮಲ್ಲಿ, ಮನೇಲಿ ನೀನು ನಿನ್ನ ಹೆಂಡತಿ ಗಂಡ. ಅಮ್ಮ ಏನು ಆಸೆ ಪಡುತ್ತಾ ಹೋಗಿ ತಗೊಂಬರಕ್ಕಲ್ವೇನೋ?
ಏಯ್, ಅವನು ಹೋಗಲ್ಲ ಕಣೋ.
ಹಾಗಿದ್ರೆ ಮನೇಲಿ ಬಿರಿಯಾನಿ ಆಗಲ್ಲ. ಅವ್ರಿಗೆ ಬೇಕು ಅಂದ್ರೆ ತಂದ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ.
ಮೀನಾ, ಲೇ ಮೀನಾ, ಏನು ದೇವ್ರ ಹತ್ರ ಕೇಳ್ಕೊಂಡ್ಯಾ ಗಂಡ ಒಳ್ಳೇದಾಗ್ಲಿ ಅಂತ?
ನನ್ ಗಂಡಂಗೆ ಒಳ್ಳೆ ಬುದ್ಧಿ ಕೊಡು ದೇವ್ರೆ ಅಂತ ಬೇಡ್ಕೊಂಡೆ.
ಬೇಡ ಮತ್ತೆ. ಏಯ್, ಈ ಪ್ಯಾಸ್ಚರೈಸ್ಡ್ ಹಾಲ್ಗಿಂತ ಪರಿಶುದ್ಧವಾಗಿರೋ ಹೃದಯ ಕಣೆ ನಂದು. ನಾನೇನಾರ ಹನುಮಂತರಾಯರ ಥರ ಎದೆ ಬಗ್ದು ತೋರಿಸ್ಬಿಟ್ರೆ ಎದೆಯಿಂದ ರಕ್ತದ ಬದಲು 2.5 ಲೀಟ್ರ್ ಹಾಲುಗಳು ಬಂದ್ಬಿಡ್ತದೆ. ಅಷ್ಟು ಒಳ್ಳೆ ಥರ ತುಂಬಿ ತುಳುಕ್ತದೆ ನನ್ನಲ್ಲಿ.
ಓಹೋ,
ಏನೇ ಆಹಾ ಓಹೋ ಅಂತ ಸೌಂಡ್ಗಳು ಮಾಡ್ತಾ ಇದೀಯಾ? ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ನಿನಗೆ?
ಇದೆ.
ಮತ್ತೆ ಏನಕ್ಕೆ ಈ ಮಾತುಗಳು ಕಮ್ಮ ಆಹಾ ಓಹೋ?
ಒಂದ್ ವರ್ಷದಿಂದ ನಿಮ್ ಜೊತೆಲಿ ಇದೀನಿ ಅಂದ್ಮೇಲೆ ಇಷ್ಟಾದ್ರೂ ಮಾತಾಡ್ಬೇಕಲ್ವಾ?
ವಾ, ಏನು ನಿನ್ನ ಮಾತಿನ ಅರ್ಥ? ಏನು ನಮ್ಮ ಜೊತೆ ಡುಂಟಕ ಆದಮೇಲೆ ನೀನು ಮಾತುಗಳು ಶುರು ಹಚ್ಕೊಂಡಿರೋದಾ? ಹೋಗ್ ಒಂದ್ಸರಿ ನಿಮ್ಮ ರೋಡಲ್ಲಿರೋ ನಾಯಿಗಳಿಗೆಲ್ಲನೂ ECG test ಮಾಡಿಸಿ ನೋಡ್ಬಿಡು. ಒಂದೊಂದು ಬೋಬೋಗು ನಾಲ್ಕು ನಾಲ್ಕು ಸತಿ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿರುತ್ತೆ. ಹಂಗಿತ್ತು ತಮ್ಮ ವಾಯ್ಸು, ಗೊತ್ತಾ?
ಏಯ್, ಇದ್ಯಾಕೋ ಜಾಸ್ತಿ ಆಯ್ತು.
ಏಯ್, ಜಾಸ್ತಿ ಆಯ್ತಲ್ಲ ಕಣೆ, ಜಾಸ್ತಿ ಎತ್ತು ಅಂತ ಹೇಳಿದ್ದು ಹಂಗೆ ನಾನು ಹೇಳಕ್ ಬಂದೆ ಅಷ್ಟೇ.
ಓಹೋ, ಏನೀಗ ನನ್ ಜೊತೆ ಜಗಳ ಮಾಡ್ತಿದ್ದೀರಾ?
ಲೇ ಮೀನಾ, ಇಂಥ ಒಳ್ಳೆ ದಿನ ನಿನ್ನ ಜೊತೆ ಜಗಳ ಮಾಡ್ತೀನ ಹೇಳು?
ಓ, ಇವತ್ ಯಾವ ದಿನ ಅಂತ ನೆನ್ಪಿದ್ಯೋ?
ಇಲ್ವಾ ಮತ್ತೆ, ಸೂರ್ಯ ಹುಟ್ಟೋ ಟೈಮ್ ಆದರೂ ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಕೂತಿರ್ಲಿಲ್ವ?
ನಾನೆಲ್ಲೋ ಮಲ್ಗ್ ಹೇಳ್ತಿದ್ದಾಗೆ ಮರ್ತೋಗ್ತೀರೇನೋ ಅಂತ ಅನ್ಕೊಂಡೆ.
ಲೇ, ಆ ರೇಂಜಿಗೆ ಮರುಗುಳಿತನ ಇನ್ನೂ ಒಕ್ಕರ್ಸ್ಕೊಂಡಿಲ್ಲ ಕಣಮ್ಮ.
ಸರಿ, ಯಾರಿಗೂ ಹೇಳ್ದೆ ಇಷ್ಟು ಬೆಳಿಗ್ಗೆ ಎಲ್ಲಿ ಹೋಗಿದ್ರಿ?
ಅದಾ, ಒಂದು ಮುಖ್ಯವಾದ ಕೆಲಸ ಇತ್ತು, ಹೇಳ್ತೀನಿ ಬಾ ಬಾಯ್ಲಿ. ಅಪ್ಪ, ಓ ಅಪ್ಪಯ್ಯೋ, ಬಾಯ್ಲಿ.
ಇದೇನು ಬೇಗ ರೆಡಿ ಆಗ್ಬಿಟ್ಟಿದೆಯಲ್ಲ, ಹೋಗ್ಬೇಕಾ ಅವ್ರಿಗೆ?
ಇಲ್ಲಪ್ಪ, ಹೋಗಿ ಕೆಲಸ ಮುಗಿಸ್ಕೊಂಡು ಈಗ ನಾನು ಬರ್ತಾ ಇದ್ದೀನಿ. ಸಕ್ಕರೆ ಎಲ್ಲಿ?
ಯಾಕೋ?
ಕರಿಯಪ್ಪ ಹೇಳ್ತೀನಿ.
ಶಾಂತಿ, ಶಾಂತಿ,
ಬಂದೆ. ಏನ್ರಿ?
ಸೂರ್ಯ ಏನು ನಿನ್ನ ಕರೆದ ಕಣೆ.
ಏನಂತೆ ಅವನಿಗೆ?
ಏನು?
ಅಪ್ಪಯ್ಯ, ತಮ್ಮ ಶ್ರೀಮತಿನ ತಮ್ಮ ಲೆಫ್ಟ್ಗೋ ರೈಟ್ಗೋ ಹೆಂಗೋ ಒಂದು ಪಕ್ಕಕ್ಕೆ ನಿಲ್ಲಿಸ್ಕೊಂಡು ನಮ್ಮ ಕಡೆ ಒಸಿ ತಿರ್ಕೊಂಬಿಟ್ರೆ ಮ್ಯಾಟ್ರ್ ಏನು ಅಂತ ಹೇಳ್ಬಿಡ್ತೀವಿ.
ಯಾಕೆ?
ಅವನೆಲ್ಲ ಹೇಳ್ತಾನೆ, ನೀನು ನಿಂತ್ಕೋ ಬಾರೆ.
ಹ್ಞೂ,
ನಿಂತ್ಕೋ.
ಓ, ಇವರು
ಬಾರೆ, ಮುಂದೆ ಬಾರೆ. ನಿಂತ್ಕೋ.
ರಂಗ.
ಆಸೆ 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 ಆಸೆ.